ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಆಗಸ್ಟ್ 8ನೇ ತಾರೀಕಿನಂದು ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ನೀವೆಲ್ಲರೂ ಕೂಡ ಹಬ್ಬಕ್ಕೆ ಮೊದಲೇ ತಯಾರಿಯನ್ನು, ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರ್ತೀರಾ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನು ಹಲವಾರು ಮಾಹಿತಿಗಳನ್ನು ನನ್ನ ಮುಂದಿನ ವಿಡಿಯೋಸಲ್ಲಿ ನಾನು ಒಂದೊಂದಾಗಿಯೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಹಬ್ಬಕ್ಕೆ ಸಂಬಂಧಿಸಿದಂಥ ನನಗೆ ತಿಳಿದಿರುವಷ್ಟು ಒಂದಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನೆಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಲಕ್ಷ್ಮಿಯನ್ನು ಕೂರಿಸಿದಾಗ ನಾವು ಆ ತಾಯಿ ಲಕ್ಷ್ಮೀ ದೇವಿಗೆ ಆರ್ಟಿಫಿಷಿಯಲ್ ಒಡವೆಗಳನ್ನು, ಅಂದರೆ ನಕಲಿ ಒಡವೆಗಳನ್ನು ಹಾಕಬಹುದಾ, ಜೊತೆಗೆ ನಕಲಿ ತಾಳಿಯನ್ನು ಹಾಕಬಹುದಾ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಹಬ್ಬಕ್ಕೆ ಅಂತಲೇ ನಾವು ಲಕ್ಷ್ಮಿಗೆ ಉಡಿಸೋದಕ್ಕೆ ಅಂತಲೇ ಸೀರೆಯನ್ನು ತಂದಿರ್ತೀವಲ್ಲ, ಆ ಸೀರೆಯನ್ನು ತರಬೇಕಾದ್ರೆ ಜೊತೆಗೆ ಮನೆಗೆ ಸೀರೆಯನ್ನು ತಂದಾಗ ಕೂಡ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಮಾಡಿದ್ದೇ ಆದರೆ ಮೈಲಿಗೆ ಆಗುತ್ತೆ. ಆ ರೀತಿಯಾಗಿ ನಾವು ಸೀರೆ ತಂದು ತಾಯಿ ಲಕ್ಷ್ಮೀ ದೇವಿಗೆ ಉಡಿಸಿದರೂ ಕೂಡ ವ್ಯರ್ಥ ಆಗುತ್ತೆ. ಹಾಗಾಗಿ ಸೀರೆಯ ವಿಷಯದಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಹಬ್ಬಕ್ಕೆ ನಾವು ತಾಯಿ ಲಕ್ಷ್ಮೀ ದೇವಿಗೆ ಆರ್ಟಿಫಿಷಿಯಲ್ ಒಡವೆಗಳನ್ನು, ಆರ್ಟಿಫಿಷಿಯಲ್ ನಕಲಿ ತಾಳಿಯನ್ನು ಹಾಕಬಹುದಾ ಅನ್ನೋದನ್ನು ತಿಳಿಯೋಣ. ನಾವು ವರಮಹಾಲಕ್ಷ್ಮಿ ಹಬ್ಬದಂದು ಒಂದು ಕಳಸವನ್ನು ಸ್ಥಾಪನೆ ಮಾಡಿ ಕಳಸಕ್ಕೆ ಹಾಕಬೇಕಾದಂಥ ಎಲ್ಲ ವಸ್ತುಗಳನ್ನು ಹಾಕಿ ಕಳಸದ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು, ನಾವು ಮುಖವಾಡ ಇದ್ದರೆ ಲಕ್ಷ್ಮಿಯ ಮುಖವಾಡವನ್ನು ಇಡ್ತೀವಿ, ಇಲ್ಲ ಅನ್ನುವವರು ಕಳಸದ ತೆಂಗಿನಕಾಯಿಯನ್ನು ಇಡ್ತಾರೆ. ಜೊತೆಗೆ ಮುಖ್ಯವಾಗಿ ನಾವು ತಾಯಿ ಮಹಾಲಕ್ಷ್ಮಿಗೆ ಮಾಂಗಲ್ಯವನ್ನು ಹಾಕಲೇಬೇಕು. ಮಾಂಗಲ್ಯ ಇಲ್ಲದೆ ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಲೇಬಾರದು. ಮಾಂಗಲ್ಯವನ್ನು ಕಡ್ಡಾಯವಾಗಿ ಲಕ್ಷ್ಮೀ ಪೂಜೆಯಲ್ಲಿ ನಾವು ಹಾಕಲೇಬೇಕು. ಬಂಗಾರದ್ದೇ ಹಾಕಬೇಕಾ ಅಥವಾ ನಕಲಿದ್ದೇ ಹಾಕಬೇಕಾ ಅನ್ನೋದಾದರೆ ಖಂಡಿತವಾಗಿಯೂ ಕೂಡ ಬಂಗಾರದ್ದೇ ಹಾಕಬೇಕು. ತಾಯಿ ಲಕ್ಷ್ಮೀ ದೇವಿಯೇ ಬಂಗಾರ, ಆಕೆ ಯಾವತ್ತಿಗೂ ಕೂಡ ನಕಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬಂಗಾರದ ತಾಳಿಯನ್ನೇ ಹಾಕಿ, ಜೊತೆಗೆ ಬಂಗಾರದ ಒಡವೆಗಳನ್ನೇ ಹಾಕಿ. ಎಲ್ಲರಿಗೂ ಕೂಡ ಬಂಗಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವವರು ನೀವು ತಾಳಿಯ ವಿಷಯಕ್ಕೆ ಬಂದರೆ ಅಟ್ಲೀಸ್ಟ್ 1 ಗ್ರಾಮ್ ಆದರೂ ನೀವು ತಾಳಿಯನ್ನು ತೆಗೆದುಕೊಂಡು ತಾಯಿ ಲಕ್ಷ್ಮೀ ದೇವಿಗೆ ಹಾಕಿ. ಇಲ್ಲ 1 ಗ್ರಾಮ್ ತಗೊಳ್ಳೋದಕ್ಕೂ ಆಗಲ್ಲ ಅನ್ನುವವರು ಚಿನ್ನದ ಮಾಂಗಲ್ಯಕ್ಕಿಂತ ತುಂಬಾ ಶ್ರೇಷ್ಠವಾದದ್ದು ಅಂದರೆ ಅರಿಶಿಣದ ಕೊಂಬು. ಆ ಅರಿಶಿಣದ ಕೊಂಬನ್ನೇ ತಾಯಿ ಲಕ್ಷ್ಮೀ ದೇವಿಗೆ ಹಾಕಿ, ಅದು ಕೂಡ ತುಂಬ ಅಂದರೆ ತುಂಬಾ ಶ್ರೇಷ್ಠವಾದದ್ದು. ಬಂಗಾರ ಇಲ್ಲ ಅಂದರೆ ಅರಿಶಿಣದ ಕೊಂಬನ್ನೇ ತಾಯಿ ಲಕ್ಷ್ಮೀ ದೇವಿಗೆ ಹಾಕಿ. ಹಾಗೆಯೇ ಇನ್ನು ಒಡವೆಗಳನ್ನು ಕೂಡ ನಾವು ಅಲಂಕಾರಕ್ಕೆ ಹಾಕ್ತೀವಿ. ಆದರೆ ದಯವಿಟ್ಟು ಕೂಡ ನಕಲಿ ಒಡವೆಗಳನ್ನು ಹಾಕೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಒಂದು ಚಿನ್ನದ ಚೈನ್ ಇದ್ದರೂ ಕೂಡ ಅದನ್ನೇ ಹಾಕಿ ಸಾಕು. ಯಾವುದೇ ಕಾರಣಕ್ಕೂ ಕೂಡ ನಕಲಿ ಒಡವೆಗಳನ್ನು ಹಾಕಬೇಡಿ. ನಾನು ತುಂಬ ಜನನ ನೋಡಿದ್ದೀನಿ, ಎಷ್ಟೊಂದು ನಕಲಿ ಒಡವೆಗಳನ್ನು ಮೇಲಿಂದ ಕೆಳಗಡೆವರೆಗೂ ಕೂಡ ಹಾಕಿರ್ತಾರೆ. ನಾನು ಅಂದ್ಕೊಂಡಿದ್ದ ಪ್ರಕಾರ ಅದು ತಪ್ಪು. ನಕಲಿ ಒಡವೆಗಳನ್ನು ಅಲಂಕಾರಕ್ಕೆ ನೀವು ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಒಂದೇ ಒಂದು ಚೈನ್ ಇದ್ದರೂ ಸಾಕು, ಆ ಚೈನನ್ನೇ ನೀವು ಲಕ್ಷ್ಮಿ ಕೂರಿಸಿರ್ತೀರಲ್ಲ, ಆ ಲಕ್ಷ್ಮಿ ಕಳಸಕ್ಕೆ ಹಾಕಿ. ಹಾಗೆಯೇ ಇನ್ನೊಂದು, ಕೆಲವೊಬ್ಬರು ವರಮಹಾಲಕ್ಷ್ಮಿ ಹಬ್ಬವನ್ನು ಎರಡು ರೀತಿಯಾಗಿ ಮಾಡ್ತಾರೆ. ಒಂದು, ಲಕ್ಷ್ಮಿಯ ಗೊಂಬೆಯನ್ನು ತಂದು ಅದಕ್ಕೆ ಅಲಂಕಾರವನ್ನು ಮಾಡಿರ್ತಾರೆ. ಅದರ ಕೆಳಗೆ ಲಕ್ಷ್ಮಿಯ ಕಳಸವನ್ನು ಕೂರಿಸಿರ್ತಾರೆ. ಮೇಯ್ನಾಗಿ ಬರುವಂಥದ್ದು ಲಕ್ಷ್ಮಿಯ ಕಳಸ. ನೀವು ಯಾವುದೇ ಗೊಂಬೆಯನ್ನು ತಂದು ಕೂರಿಸಿ ಅದು ನೀವು ಅಲಂಕಾರಕ್ಕೆ ಮಾಡುವುದಷ್ಟೇ. ಆದರೆ ನೀವು ಕಳಸವನ್ನು ಇಟ್ಟಿರ್ತೀರ ನೋಡಿ, ಕಳಸ, ಲಕ್ಷ್ಮೀ ಕಳಸ ಅಂತ, ಅದೇ ಮೇಯ್ನಾಗಿ. ಹಾಗಾಗಿ ಆ ಲಕ್ಷ್ಮಿಯ ಕಳಸಕ್ಕೆ ನೀವು ಬಂಗಾರದ ಒಡವೆಯನ್ನೇ ಹಾಕಿ. ನೀವು ಗೊಂಬೆ ತಂದು ಕೂರಿಸಿರ್ತೀರಲ್ಲ ವರಮಹಾಲಕ್ಷ್ಮಿ ಗೊಂಬೆ, ಅದಕ್ಕೆ ನೀವು ನಕಲಿ ಒಡವೆಗಳನ್ನೇ ಹಾಕಿ ಪರವಾಗಿಲ್ಲ. ಆದರೆ ಲಕ್ಷ್ಮಿ ಕಳಸ ಏನಿರುತ್ತೆ ನೋಡಿ, ವರಮಹಾಲಕ್ಷ್ಮಿ ವ್ರತದ ಕಳಸ, ಅದಕ್ಕೆ ನೀವು ಚಿನ್ನದ ಒಡವೆಗಳನ್ನೇ, ಜೊತೆಗೆ ಚಿನ್ನದ ತಾಳಿ, ತಪ್ಪಿದ್ರೆ ನೀವು ಅರಿಶಿಣದ ಕೊಂಬನ್ನೇ ಕಟ್ಟಬೇಕು. ಇನ್ನು ಸೀರೆಯ ವಿಷಯಕ್ಕೆ ಬರೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯನ್ನು ಕೂರಿಸುವವರು ಒಂದು ಸೀರೆಯನ್ನು ತಗೊಂಡು ಬಂದೇ ಬರ್ತಾರೆ. ಸೀರೆ ಯಾವ ರೀತಿಯಾಗಿ ಇರಬೇಕು ಅಂದರೆ ದೊಡ್ಡದಾಗಿ ಬಾರ್ಡರ್ ಇರಬೇಕು, ಅಂದರೆ ಅಟ್ರಾಕ್ಟಿವ್ ಆಗಿ ಇರಬೇಕು ಬಾರ್ಡರು. ಆ ರೀತಿಯಾದ ಸೀರೆಯನ್ನೇ ತರಬೇಕು. ಜೊತೆಗೆ ತಾಯಿ ಲಕ್ಷ್ಮೀ ದೇವಿಯು ಕೆಂಪು, ಹಳದಿ, ಹಸಿರು, ಬಿಳಿ ಈ ಥರದ ಬಣ್ಣದ ಸೀರೆಗಳನ್ನು ಆಕೆ ತುಂಬಾ ಇಷ್ಟಪಡುತ್ತಾಳೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಕಪ್ಪು ಬಣ್ಣದ ಸೀರೆಯನ್ನು ತೊಗೊಂಬರಬೇಡಿ. ಹಾಗೆಯೇ ಬಾರ್ಡರ್ಲೆಸ್ ಸೀರೆಯನ್ನು ಕೂಡ ಉಡಿಸಬೇಡಿ. ಬಾರ್ಡರ್ ತುಂಬಾ ದೊಡ್ಡದಾಗಿರುವಂಥ ಸೀರೆಯನ್ನು ತಂದು ತಾಯಿ ಮಹಾಲಕ್ಷ್ಮಿಗೆ ಉಡಿಸಿ. ಇನ್ನು ಸೀರೆಯನ್ನು ನೀವು ಅಂಗಡಿಗೆ ಹೋಗಿ ತರಬೇಕಾದ್ರೆ ನೀವು ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತಲೇ ತರ್ತಿದ್ದೀರಾ ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಹೆಗಲ ಮೇಲೆ, ನಿಮ್ಮ ಮೈ ಮೇಲೆ ಆ ಸೀರೆಯನ್ನು ಹಾಕಿಕೊಂಡು ನೀವು ತಂದು ಉಡಿಸ್ಬೇಡಿ. ಅದು ತಪ್ಪು, ಅದರಿಂದ ಮೈಲಿಗೆ ಆಗುತ್ತೆ. ಈಗ ಎಷ್ಟೋ ಜನ ಕಸ್ಟಮರ್ಸ್ ಅಂಗಡಿಗೆ ಬಂದಿರ್ತಾರೆ, ಅವರು ಸೀರೆ ಎಲ್ಲ ಹೆಗಲಿಗೆ ಹಾಕ್ಕೊಂಡಿರ್ತಾರೆ ಅಂದರೆ ನೀವು ಸೀರೆಯನ್ನು ತಂದು ತಾಯಿ ಲಕ್ಷ್ಮೀ ದೇವಿಗೆ ಉಡ್ಸೋದಕ್ಕಿಂತ ಮುಂಚಿತವಾಗಿಯೇ ಸ್ವಲ್ಪ ನೀರಿಗೆ ಒಂದೇ ಒಂದು ಡ್ರಾಪಷ್ಟು ಗಂಗಾಜಲ, ಜಾಸ್ತಿ ಹಾಕಬೇಡಿ, ಜಸ್ಟ್ ಒಂದೇ ಒಂದು ಡ್ರಾಪನ್ನು ಹಾಕಿ ಆ ನೀರನ್ನು ಸುಮ್ಮನೆ ಆ ಸೀರೆ ಮೇಲೆ ಚಿಮುಕಿಸಿ, ಆಗ ಮೈಲಿಗೆ ಕಳೆಯುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಾಡಿ. ಹಾಗೆಯೇ ನೀವು ಪಿರಿಯಡ್ಸ್ ಆಗಿದ್ದ ಸಮಯದಲ್ಲಿ ಅಂಗಡಿಗೆ ಹೋಗಿ ಸೀರೆಯನ್ನು ತೆಗೆದುಕೊಂಡು ಬರಬೇಡಿ. ನಿಮ್ಮ ಮುಟ್ಟಾದ 5 ದಿನಗಳು ಕಂಪ್ಲೀಟ್ ಆದ ನಂತರ ನೀವು ಸೀರೆಯನ್ನು ಲಕ್ಷ್ಮೀ ದೇವಿಗೆ ಅಂತ ತೊಗೊಂಡು ಬನ್ನಿ. ಹಾಗೆಯೇ ಸೀರೆಯನ್ನು ಮನೆಗೆ ತಂದ ಮೇಲೆ ಅದನ್ನು ಒಗೆಯೋದು, ವಾಶ್ ಮಾಡೋದು ಈ ರೀತಿಯಾದ ಯಾವುದೇ ಕೆಲಸವನ್ನು ಮಾಡಬೇಡಿ. ಹಾಗೆಯೇ ಬ್ಲೌಸ್ ಪೀಸ್ ಕೂಡ ಅಟ್ಯಾಚ್ ಆಗಿರುತ್ತಲ್ವ, ಅದು ಹಾಗೇ ಇರಲಿ. ಬ್ಲೌಸ್ ಪೀಸ್ ಸಮೇತನೇ ತಾಯಿ ಲಕ್ಷ್ಮೀ ದೇವಿಗೆ ಉಡಿಸಿ. ಕೆಲವೊಬ್ಬರು ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಡ್ತಾರೆ. ಈ ಬ್ಲೌಸ್ ಪೀಸ್ ಕಟ್ ಮಾಡೋದು, ಜಿಗ್ಜಾಗ್ ಮಾಡಿಸೋದು, ಫಾಲ್ಸ್ ಹಾಕ್ಸೋದು, ಕುಚ್ಚು ಕಟ್ಸೋದು ಈ ರೀತಿಯಾದ ಯಾವುದೇ ಕೆಲಸಗಳನ್ನು ಮಾಡಬೇಡಿ. ನೀವು ಹಬ್ಬ ಎಲ್ಲ ಮುಗ್ದಾದ್ಮೇಲೆ ನೀವೇ ಅದನ್ನು ಉಟ್ಕೊಳ್ಳೋದಲ್ವ, ಆಗ ನಿಮ್ಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ. ಬಟ್ ಅದಕ್ಕಿಂತ ಮುಂಚೆ ಈ ರೀತಿಯಾದ ಕೆಲಸಗಳನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅಂಗಡಿಯಿಂದ ಯಾವ ರೀತಿಯಾಗಿ ತಂದಿರ್ತೀರೋ ಬ್ಲೌಸ್ ಸಮೇತ ಅದೇ ರೀತಿ ನೀವು ತಾಯಿ ಲಕ್ಷ್ಮೀ ದೇವಿಗೆ ಉಡಿಸ್ಬೇಕು. ಎಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿ ಇಟ್ಟುಕೊಂಡು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿ. ವರಮಹಾಲಕ್ಷ್ಮಿಯು ತುಂಬ ಚಂಚಲೆ, ಕಟ್ಟುನಿಟ್ಟಾಗಿ ಆಕೆಯ ಪೂಜೆಯನ್ನು ಮಾಡಿದರೆ ಮಾತ್ರ ಆಕೆ ಒಲಿಯೋದು. ಇದೇ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಇನ್ನೂ ಹಲವಾರು ಮಾಹಿತಿಗಳನ್ನು ನನ್ನ ಮುಂದಿನ ವಿಡಿಯೋಸಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಬ್ಬವನ್ನು ಯಾವ ರೀತಿಯಾಗಿ ಮಾಡಬೇಕು, ಪೂಜಾ ವಿಧಾನ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.